ಬೆಂಗಳೂರು ನಗರದಲ್ಲಿ ಜನರನ್ನ ಸ್ವಾಗತಿಸಲು ಜನರನ್ನ ಸ್ವಾಗತಿಸುವ ಕನಂಪಲ್ಲಿ ಓಟಿಕೆರೆಯನ್ನ ಎರಡ್ ಸಾವಿರದ ಏನ ಎರಡ್ ಸಾವಿರದ ಇನ್ನೂರ ಏಳು ಯೋಜನೆಗಳಲ್ಲಿ ನಲವತ್ತ ಆರು ಲಕ್ಷಗಳ ವೆಚ್ಚದಲ್ಲಿ ಅಭಿವೃದ್ಧಿಪಡಿಸಲಾಗುವುದು ಅಂತ ಉನ್ನತ ಸಚಿವ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ತಿಳಿಸಿದರು. ಚಿಂತಾಮಣಿ ಹೊಸಕೋಟೆಯ ಕೆಶಿಪ್ ರಸ್ತೆಯ ನಿರ್ಮಾಣದ ಸಮಯದಲ್ಲೇ ಕೆರೆಯ ಅಭಿವೃದ್ಧಿ ಯೋಜನೆಯನ್ನ ರೂಪಿಸಲಾಗಿತ್ತು. ಐವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೂಳು ತೆಗೆಸಲಾಗಿತ್ತು. ಕೆರೆಯನ್ನ ಸರ್ವೆ ಮಾಡಿಸಲಾಗಿ ಪಕ್ಕದಲ್ಲಿರುವಂತಹ ಯಾದವ ವಿದ್ಯಾರ್ಥಿ ಇನ ನಿಲಯವಿರುವಂತಹ ಸ್ಥಳವೂ ಕೂಡ ಕೋಡಿಯ ಭಾಗವಾಗಿತ್ತು. ಯಾದವ ವಿದ್ಯಾರ್ಥಿ ನಿಲಯಕ್ಕೆ ಯಾವುದೇ ತೊಂದರೆ ಆಗಬಾರದು ಅಂತ ಕೆರೆಯ ಕೋಡಿಯನ್ನ ಹೊಸದಾಗಿ ರೂಪಿಸಲಾಗಿತ್ತು ಅಂತ ಹೇಳಿದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ನಾನು ಶಾಸಕನಾಗಿದ್ದಾಗಲೇ ಕೆರೆಯ ಅಭಿವೃದ್ಧಿಯ ಕನಸನ್ನ ಕಂಡಿದ್ದೆ. ಎರಡ್ ಸಾವಿರದ ಹದಿಮೂರರ ಚುನಾವಣೆಯಲ್ಲಿ ನಾನು ಸೋತಿದ್ದೆ, ಅಭಿವೃದ್ಧಿ ಯೋಜನೆ ಸ್ಥಗಿತಗೊಂಡಿತ್ತು. ಮತ್ತೆ ಈಗ ಅವಕಾಶ ಸಿಕ್ಕಿರೋದ್ರಿಂದ ಕೆರೆಯ ಸುತ್ತಲೂ ತಂತಿ ಬೇಲಿಯನ್ನು ಅಳವಡಿಸುವುದು, ರಸ್ತೆಯ ಕಡೆಗೆ ಗ್ರಿಲ್ ಅಳವಡಿಸುವುದು, ಸುತ್ತಲೂ ವಾಕಿಂಗ್ ಪಾತ್ ನಿರ್ಮಿಸುವುದು, ಮಧ್ಯದಲ್ಲಿರುವಂತಹ ದ್ವೀಪವನ್ನು ಅಭಿವೃದ್ಧಿಪಡಿಸುವುದು, ಇನ್ನ ಸುತ್ತಲೂ ಮರ ಗಿಡಗಳನ್ನ ಬೆಳೆಸುವುದು ಅಭಿವೃದ್ಧಿ ಯೋಜನೆಯಲ್ಲಿ ಸೇರಿದೆ ಅಂತ ಹೇಳಿದ್ರು. ಗಣೇಶ ಹಬ್ಬದ ಸಂದರ್ಭದಲ್ಲಿ ನಗರದ ಗಣೇಶಗಳನ್ನ ಈ ಕೆರೆಯಲ್ಲೇ ವಿಸರ್ಜಿಸುವುದರಿಂದ ಅದಕ್ಕೂ ಅನುಕೂಲ ಮಾಡಿಕೊಡಲಾಗುವುದು. ಗ್ರಿಲ್ ಅಳವಡಿಸುವುದರಿಂದ ಯಾರೂ ನೀರೊಳಗೆ ಬೀಳದಂತೆ ತಡೆಯುವುದು, ಮುಖ್ಯವಾಗಿ ಕೆರೆಯ ಸೌಂದರ್ಯವನ್ನ ಹೆಚ್ಚಿಸುವುದು, ವಾಯು ವಿಹಾರಿಗಳಿಗೆ ಅನುಕೂಲ ಮಾಡಿಕೊಡುವುದು ಯೋಜನೆಯ ಉದ್ದೇಶವಾಗಿದೆ ಅಂತ ಹೇಳಿದ್ರು.
ಟ್ವೆಂಟಿ ಸೆವೆನ್ not two ಅಡಿಯಲ್ಲಿ ಸುಮಾರು ನಲವತ್ತ ಆರು ಲಕ್ಷ ರೂಪಾಯಿಯಲ್ಲಿ ಇವತ್ತು ಕನ್ನಂಪಲ್ಲಿಯ ಓಟಿಕೆರೆ ಇದರ ಅಭಿವೃದ್ಧಿಯನ್ನ ನಾವು ಇವತ್ತು ಮಾಡೋದಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮದ ವೇದಿಕೆ ಈ ಕೆಶಿಪ್ ರಸ್ತೆ ಮಾಡುವಂತ ಸಂದರ್ಭದಲ್ಲಿ, ಜೋಡಿ ರಸ್ತೆ ಮಾಡುವಂತ ಸಂದರ್ಭದಲ್ಲಿ ಸುಮಾರು ಐವತ್ತು ಲಕ್ಷಗಳಿಗೆ ಈ ಓಟಿಕೆರೆಯನ್ನ ಹೂಳು ತೆಗೆಸಿ ಸುತ್ತಲೂ ಫೆನ್ಸಿಂಗ್ ಮಾಡಿ ವಾಕಿಂಗ್ ಮಾಡಬೇಕು ಅಂತ ಹೇಳಿ, ವಾಕಿಂಗ್ ಟ್ರ್ಯಾಕ್ ಮಾಡುವಂಥದ್ದಕ್ಕೆ ಮಾಡಬೇಕು ಅಂತ ಹೇಳಿ ಒಂದು ಹಂತದಲ್ಲಿ ಒಂದು ಪ್ರಯತ್ನ ಮಾಡಿ ಇಲ್ಲಿ ಒಂದು ವಿಶೇಷ ಅಥವಾ ಒಂದು ಬಡ ಬದಲಾವಣೆ ಏನಂದ್ರೆ, ಇದು ಹಿಂದೆ ಬಹಳ ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಕೆರೆ. ಆದ್ರೆ ಕೆರೆ ಮಾಡುವಂತ ಸಂದರ್ಭದಲ್ಲಿ ಕೆರೆ ಮರವೆಯನ್ನ ಸ್ವಲ್ಪ ಕೆಳಗೆ ಮಾಡಿದ್ದಾರೆ. ಆದ್ರೆ ನಾವು ಈ ಕೆರೆ ಅಭಿವೃದ್ಧಿ ಪಡಿಸುವಂತ ಸಂದರ್ಭದಲ್ಲಿ ಸರ್ವೆ ಮಾಡಿದಾಗ ಯಾದವ ಹಾಸ್ಟ್ಲ್ಗೆ ಏನು ಜಮೀನಿದೆ, ಆ ಜಮೀನು ವ್ಯಾಪ್ತಿ ಒಳಗೆ ಈ ಕೆರೆ ಮರವೆ ಬರ್ತಾ ಇತ್ತು. ಹಿಂದೆನೂ ನಮ್ಮ ಮೇಲೆ ಇಲ್ಲ ಸಲ್ಲದ ಅಪಪ್ರಚಾರಗಳನ್ನ ಮಾಡಿ ನಮಗೆ ಕಳಂಕ ತರುವಂತ ಪ್ರಯತ್ನಗಳನ್ನ ಮಾಡಿದ್ರು. ಆದ್ರೆ ಅವಾಗ್ಲೇ ನಾನು ಅವರ ಸ್ವಂತ ಜಾಗದಲ್ಲಿ ನಾವು ಈ ಬಂಡ್ ಹಾಕುವಂಥದ್ದು ಮಂತ್ ಮತ್ತೊಂದು ಹಾಕುವಂಥದ್ದು ಸರಿ ಇಲ್ಲ ಅಂತ ಹೇಳಿ ಅವಾಗ್ಲೇ ನಾವಿಲ್ಲಿ ಅದನ್ನ ಬಿಟ್ಟು ಇಲ್ಲಿ ಒದ್ದಾಗಿ ನೀರು ಹರಿದು ಹೋಗುವಂಥದ್ದಕ್ಕೆ ಇಲ್ಲಿ ಬ್ರಿಡ್ಜ್ ತರ ಮಾಡಿ ಜನ ಸುತ್ತಲೂ ನಡೆಯುವಂಥದ್ದಕ್ಕೆ ಮಾಡಿದ್ವಿ. ಮತ್ತು ಹೂಳು ತೆಗೆದಂತ ಸಂದರ್ಭದಲ್ಲಿ ಮಧ್ಯದಲ್ಲಿ ಅಲ್ಲಿ ಐಲ್ಯಾಂಡ್ ಮಾಡುವಂಥದ್ದನ್ನ ಮಾಡಿದ್ವಿ.
ನಂತರ ಬಹುಶಃ ಒಂದೂವರೆ ವರ್ಷದಿಂದ ಧರ್ಮಸ್ಥಳ ಅಭಿವೃದ್ಧಿ, ನಮ್ಮ ಧರ್ಮಸ್ಥಳ ಕ್ಷೇಮ ಅಭಿವೃದ್ಧಿನ ಗ್ರಾಮೀಣ ಕಡೆಯವರು ಸುಮಾರು ಹದಿನಾಲ್ಕು ಲಕ್ಷ ರೂಪಾಯಿ ಅಲ್ವಾ, ಹದಿನಾಲ್ಕು ಲಕ್ಷ ರೂಪಾಯಲ್ಲಿ ಸ್ವಲ್ಪ ಕೆಲಸ ಮಾಡಿ ದೊಡ್ಡ ಬೋರ್ಡ್ ಹಾಕಿದ್ದಾರೆ. ಹಿಂದೆ ನಾವು ಖರ್ಚು ಮಾಡಿದ್ದೆಷ್ಟು? ಐವತ್ತು ಲಕ್ಷ. ಧರ್ಮಸ್ಥಳದವರು ಖರ್ಚು ಮಾಡಿರೋದು ಹದಿನಾಲ್ಕು ಲಕ್ಷ. ಬಹಳ ದೊಡ್ಡ ಬೋರ್ಡ್ ಹಾಕಿದ್ದಾರೆ. ಅವರು ಮಾಡಿರ್ತಕ್ಕಂಥದ್ದು ಸೈಡಲ್ಲಿ ಮಣ್ಣಾಕಿ ಅದಕ್ಕೆ ರಿವಿಟ್ಮೆಂಟ್ ಕಟ್ಟಿದ್ದಾರೆ. ಆದ್ರೆ ಅಲ್ಲಿರ್ತಕ್ಕಂಥ ಮೋರಿಗಳು ಯಾವುದು ದೊಡ್ಡದು ಮಾಡಿಲ್ಲ. ಅದಕ್ಕೆ ಮೇಲಿಂದ ಮೋರಿಗಳಿದಾವೆ, ಆ ಮೋರಿಗಳನ್ನ ಅಗಲ ಮಾಡುವಂಥದ್ದು. ಅಂದ್ರೆ ಈಗೇನು ವಾಕಿಂಗ್ ಟ್ರ್ಯಾಕ್ ಮಾಡ್ಬೇಕು ಅಂತಿದೀವಿ. ಒಂದ್ಸತಿ ಆ ಮೂಲೆಯಲ್ಲಿ ಒಳಗ್ ಬಂದ್ರೆ ಇಡೀ ಒಂದು ಸುತ್ತ ಹಾಕ್ಬೋದು. ಮತ್ತೆ ಈ ಐಲ್ಯಾಂಡ್ ಏನ್ ಮಾಡಿದೀವಿ, ಐಲ್ಯಾಂಡ್ಗೆ ಒಂದು ಪೈಪ್ ಕೆಳಗಡೆ ಪೈಪ್ ಹಾಕ್ಸಿ ಮೇಲಿಂದ ಕನೆಕ್ಷನ್ ಮಾಡಿ ನೀರು ಸುತ್ತಲೂ ಹೋಗೋಂಗೆ, ಈ ನಾಳೆ ಬೆಳಿಗ್ಗೆ ವಾಕಿಂಗ್ ಮಾಡುವಂತವ್ರು ಬೆಳಿಗ್ಗೆನೆ ಬಂದು ಸುತ್ತಲೂ ರೌಂಡ್ ಹಾಕಿ ಐಲ್ಯಾಂಡ್ ಅಲ್ಲಿ ಹೋಗಿ ಬೇಕಾದ್ರೆ ಅಲ್ಲಿ ಒಂದು ಇದು ಕೂಡ ಆಗ್ತಾ ಇದೀವಿ, ಪರ್ಗೋಲ ಹಾಕ್ತಾ ಇದೀವಿ ಪರ್ಗೋಲ ಹಾಕ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಗಿಡಗಳು ಹಾಕಿ ಅಲ್ಲಿ ಬೆಳೆಸಿದಾಗ ಫ್ರೀ ಎಕ್ಸರ್ಸೈಸ್ ಮಾಡುವಂತದ್ದಕ್ಕೆ, ಸ್ಟ್ರೆಚಿಂಗ್ ಮಾಡುವಂತದ್ದಕ್ಕೆ, ಈ ರೀತಿ ವಾಯು ವಿಹಾರಕ್ಕೆ ಬರ್ತಕ್ಕಂಥವ್ರಿಗೆ ಅನುಕೂಲ ಆಗ್ಲಿ ಅಂತ ಹೇಳಿ ಇಲ್ಲೂ ಅಷ್ಟೇ ಒಂದು ಸೈಡ್ ಪೂರ್ತಿ ಗ್ರಿಲ್ ಹಾಕ್ತಿವಿ. ಕೆರೆ ಕಡೆಗೆ ಫುಲ್ ಗ್ರಿಲ್ ಹಾಕ್ತಿವಿ, ಇಲ್ಲೂ ಗ್ರಿಲ್ ಹಾಕ್ತಿವಿ. ಆಮೇಲೆ ಗಣೇಶ ವಿಸರ್ಜನೆ ಟೈಮಲ್ಲಿ ಏನು ಬರಬೇಕು ಅದಕ್ಕೆ ಇಲ್ಲಿ ಗೇಟ್ ಇಟ್ಬಿಟ್ಟು ಜೆ ಸಿ ಬಿ ಒಳಗೋಗಿ ಅಲ್ಲಿ ಗುಂಡಿ ತೆಗಿಲಿಕ್ಕೆ ಅಥವಾ ಅದನ್ನ ಜನ ಹೋಗಕ್ಕೆ ಬರೋದಕ್ಕೆ ಅಲ್ಲೂ ವ್ಯವಸ್ಥೆ ಮಾಡ್ತೀವಿ. ಇಲ್ಲಿ ಜನ ನಿಂತ್ಕೊಂಡು ನೋಡೋದಕ್ಕೂ ಗ್ರಿಲ್ ಹಾಕಿದ್ದಾಗ ಯಾರಿಗೂ ನಾಳೆ ನೀರೊಳಗೆ ಬೀಳುವಂಥದ್ದು ಮತ್ತೊಂದು ಆಗದೆ ಇರುವಂಥದ್ದು, ಇವೆಲ್ಲ ನಾನು ಹತ್ತೆರಡು ವರ್ಷಗಳ ಹಿಂದೆ ಪ್ಲಾನ್ ಹಾಕಿದ್ದಿದ್ದು. ಆದ್ರೆ ಈಗ ಅದೆಲ್ಲ ಹೆಚ್ಚು ಮಾತಾಡಕ್ ಹೋಗಲ್ಲ. ಹತ್ತು ವರ್ಷ ಏನಾಗಿದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿದೆ. ಈಗ ಅವಕಾಶ ಸಿಕ್ತು, ಏನ್ ನಾನು ಹಿಂದೆ ಕನ್ಸ್ಕೊಂಡಿದ್ದೆ ಅದನ್ನ ನನ್ಸ್ ಮಾಡ್ಬೇಕು ಅಂತ ಹೇಳಿ ಇವತ್ತು ಇದು ಮಾಡ್ತಾ ಇದೀವಿ. ಆಮೇಲೆ ಮರಗಳು ತೆಗಿಬೇಕು. ಇದು ಮುಖ್ಯವಾಗಿ ಚಿಂತಾಮಣಿ ನಗರದಿಂದ ಈ ಕಡೆ ಭಾಗಕ್ಕೆ ಬರ್ತಕ್ಕಂಥ ಎಲ್ಲರಿಗೂ, ಯಾರು ವಾಯುವಿಹಾರಕ್ಕೆ ಬರ್ತಾರೆ ಅವ್ರಿಗೆ ಇದು ಅನುಕೂಲ ಆಗುವಂತ ರೀತಿಯಲ್ಲಿ ಮಾಡ್ತಾ ಇದೀವಿ. ಮುಂದಿನ ದಿವಸಗಳಲ್ಲಿ ನೀರು ನಿಲ್ಲುವಂತದ್ದಾದಾಗ ಪ್ರಾಣಿ ಪಕ್ಷಿಗಳಿಗೂ ನಾಳೆ ಬೆಳಿಗ್ಗೆ ಇಲ್ಲಿ ಇರುವಂತದ್ದಕ್ಕೂ ಇವೆಲ್ಲ ಆಗತ್ತೆ ಅಂತ ಹೇಳಿ ಇವತ್ತಿಷ್ಟು ಈ ಕೆಲಸವನ್ನ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅದರಿಂದ ಇದು ಸದುಪಯೋಗ ಪಡ್ಕೋಬೇಕು. ಮಾಡ್ಬೇಕಪ್ಪ ಯಾವೂರಪ್ಪ ನಿಂದು? ಅದರಿಂದ ಈಗ ಅವರು ಗುಡಿಬಂಡೆ ಅವರು ಗುತ್ತಿಗೆ ತಗೊಂಡಿದ್ದಾರೆ, ಸರಿಯಾದ ರೀತಿಯಲ್ಲಿ ಕೆಲಸ ಆಗ್ಬೇಕು ಅಂತಕ್ಕಂಥ ಸೂಚನೆ ಕೊಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ. ಇದು ಮೊನ್ನೆನೆ ಕೆಲವು ದಿನಗಳ ಹಿಂದೆ ಪೂಜೆ ಮಾಡೋಣ ಅನ್ಕೊಂಡ್ವಿ, ತಡ ಆಯ್ತು, ಸಮಯ ಆಯ್ತು. ಆಮೇಲೆ ಅದರಿಂದ ಇವತ್ತು ಹಾಕೊಂಡ್ವಿ. ಇವತ್ತು ಒಂದು ಒಂದೂವರೆ ಗಂಟೆ ಲೇಟ್ ಆಗೋಯ್ತು.
ಇದಾಗಿತ್ತು ಇವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.